ಇತ್ತೀಚೆಗೆ BSNL ಸಖತ್ ಸುದ್ದಿಯಲ್ಲಿದೆ. ಆಲ್ರೆಡಿ 4G 5G ಅಂತಕ್ಕಂಥ ಸುದ್ದಿಯನ್ನ ಮಾಡಿ ಕೆಲವು ಕಡೆ 4Gಯನ್ನ ಆಲ್ರೆಡಿ ಲಾಂಚ್ ಮಾಡಿ ಆ 4G work ಆಗ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನೇ ಹಲವಾರು ವಿಡಿಯೋಗಳನ್ನ ಮಾಡಿಕೊಟ್ಟಿದ್ದೀನಿ. ಈಗ BSNL live TV ಬಗ್ಗೆ ಹಲವಾರು ಮಾಹಿತಿಗಳು ಹರಿದಾಡ್ತಾ ಇವೆ. ಪ್ರೀತಿಯ ವೀಕ್ಷಕರೇ ಹಾಗೂ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ ಮತ್ತೊಮ್ಮೆ ಜ್ಞಾನದೀವಿಗೆ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋನ ನಿಮ್ಗಾಗಿ ತಂದಿದ್ದೀನಿ. ಇದು BSNL live TV ಬಗ್ಗೆ. ಏನಿದು? ನಾವು BSNL SIM ಬಗ್ಗೆ ಕೇಳಿದ್ದೋ, BSNL network ಬಗ್ಗೆ ಕೇಳಿದ್ದೋ, BSNL smart phone ಬಗ್ಗೆ ಕೇಳಿದ್ದೋ, ಇದೇನು BSNL live TV ಅಂತೀರಾ? ಎಸ್, ಇದು ಸುಳ್ಳಲ್ಲ, ಸತ್ಯ. ಈ ವಿಚಾರ ಆಲ್ರೆಡಿ ಎಲ್ಲ ಪತ್ರಿಕೆಗಳಲ್ಲಿ, ಆನ್ಲೈನ್ ಸೈಟ್ಗಳಲ್ಲಿ, ಯೂಟ್ಯೂಬ್ ಅಲ್ಲಿ ಓಡಾಡ್ತಾ ಇದೆ. ಹಾಗಾದ್ರೆ ಏನಿದು BSNL live TV ಅಂದ್ರೆ ಯಾವ ತರದ್ದು, ಹೇಗೆ ವರ್ಕ್ ಆಗ್ತಾ ಇದೆ, ನಾವು ನೋಡ್ಬೋದಾ ಅಂತಕ್ಕಂಥ ಪ್ರಶ್ನೆಗಳಿಗೆ ಈ ವಿಡಿಯೋ ಉತ್ತರ ಕೊಡುತ್ತೆ. ಬನ್ನಿ ನೋಡೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಎಲ್ಲ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳೇಬೇಕು. ಎಷ್ಟೋ ಜನ ವ್ಯೂವರ್ಸು ನನ್ನ ಚಾನಲ್ಗೆ ಎಂಟ್ರಿ ಆಗಿ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಆ ದಿಸೆಯಿಂದಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ, ಜೊತೆಗೆ ನಾನು ಮಾಡ್ತಕ್ಕಂಥ ಎಲ್ಲ ಅಪ್ಡೇಟ್ಗಳು ನಿಮಗೆ ಬರುವಂತೆ ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನಾನು ಕಳೆದ ವಿಡಿಯೋನಲ್ಲಿ 4G network ಎಲ್ಲೆಲ್ಲಿ ವರ್ಕ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ವೀಕ್ಷಕರೇ ಕೊಟ್ಟ ಮಾಹಿತಿ ಮೇಲೆ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಮತ್ತೊಂದು ಅಪ್ಡೇಟ್ ಬಂತು ಅಂತ ಅದನ್ನ ನಿಮ್ಗೆ ತಿಳಿಸ್ಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಈಗ BSNL live TV launch ಆಗಿದೆ. ಅದು ಏನೇನು ಅಂತಕ್ಕಂಥದ್ದನ್ನ ಒಂದು ಸ್ಟೇಟ್ಮೆಂಟ್ ಮೂಲಕ ನೋಡ್ಬಿಡೋಣ ಬನ್ನಿ ವೀಕ್ಷಕರೇ. ನೋಡಿ, ಈಗ ನಾನೊಂದು news ಸ್ಟೇಟ್ಮೆಂಟ್ ನಲ್ಲಿ ಇದ್ದೀನಿ. ಈ news ಸ್ಟೇಟ್ಮೆಂಟ್ ಏನ್ ಹೇಳ್ತಾ ಇದೆ ಅಂತ ಹೇಳಿದ್ರೆ, BSNL ಹೊಸ ತಂತ್ರಕ್ಕೆ ಜಿಯೋ ಏರ್ಟೆಲ್ಗೆ ನೆಲ ಕಚ್ಚುವ ಭಯ, ಒಂದನೇ ಪಾಯಿಂಟ್. ಎರಡನೇ point, BSNL live TV app ಪರಿಚಯಿಸಿದ ಸರ್ಕಾರಿ ಟೆಲಿಕಾಂ ಕಂಪನಿ, ಎರಡನೇ ಪಾಯಿಂಟ್. 15,000ಕ್ಕೂ ಹೆಚ್ಚು 4G network ಗಳನ್ನ 5Gಗೆ ಕನ್ವರ್ಟ್ ಮಾಡುವ ಬಗ್ಗೆ ಅಂತ ಹೇಳ್ತಾ ಇದೆ. ಏನಿದು ಸ್ವಲ್ಪ ಎಕ್ಸ್ಪ್ಲನೇಷನ್ ಮಾಡಿದಾರೆ, ಅದನ್ನ ನೋಡ್ಬಿಡೋಣ ಬನ್ನಿ. ಸರ್ಕಾರಿ telecom company Bharat Sanchar Nigam Limited BSNL TV ಜಗತ್ತಿಗೆ ಪ್ರವೇಶ ಮಾಡಿದೆ. BSNL live TV application ಬಿಡುಗಡೆ ಮಾಡಿದೆ. ಈ ಅಪ್ಲಿಕೇಶನ್ ಆರಂಭದಲ್ಲಿ ಆಂಡ್ರಾಯ್ಡ್ ಟಿವಿಗಳಿಗೆ ಲಭ್ಯವಿದೆ. ನೋಟ್ ಮಾಡಿಟ್ಕೊಳ್ಳಿ, ಆಮೇಲೆ ಹೇಳ್ತೀನಿ. ಇದನ್ನು ಗೂಗಲ್ ಪ್ಲೇ ಸ್ಟೋರ್ ನಿಂದ ಡೌನ್ಲೋಡ್ ಮಾಡಿಕೊಳ್ಳಬಹುದು.
ಮಾಧ್ಯಮ ವರದಿಗಳ ಪ್ರಕಾರ ಈ ಅಪ್ಲಿಕೇಶನ್ ಅನ್ನು ವಿ ಕನೆಕ್ಟ್ ಪ್ರಕಟಿಸಿದೆ. BSNL live TV application internet, cable TV ಮತ್ತು ಸ್ಥಿರ ದೂರವಾಣಿ ಸೇವೆಗಳನ್ನು ಒಂದೇ ಸಿಪಿಇ ಮೂಲಕ ಬಳಸಲಾಗುತ್ತಿದೆ. ಇದನ್ನು ಆಂಡ್ರಾಯ್ಡ್ ಆಧಾರಿತ ಸಿಸ್ಟಮ್ ಮೂಲಕ ಕಾರ್ಯನಿರ್ವಹಿಸಲಿದೆ. ಕಳೆದ ಫೆಬ್ರವರಿಯಲ್ಲಿ bsnl fiber ಮೂಲಕ ಇಂಟರ್ನೆಟ್ ಪ್ರೋಟೋಕಾಲ್ ಟೆಲಿವಿಷನ್ ಸೇವೆಯನ್ನು ಪರಿಚಯಿಸಿತ್ತು. ಇದೀಗ ಅದರ ಬೆಲೆಯನ್ನು ಸಾಕಷ್ಟು ಕಡಿಮೆ ಮಾಡಲಾಗಿದೆ. ಆರಂಭಿಕ ಬೆಲೆ ತಿಂಗಳಿಗೆ 130 ರೂಪಾಯಿ ಆಗಿದೆ. ವಿಶೇಷವೆಂದರೆ ಆಂಡ್ರಾಯ್ಡ್ ಟಿವಿಗಳಲ್ಲಿ ಈ ಸೇವೆಯು ಸೆಟ್ ಟಾಪ್ ಬಾಕ್ಸ್ ಇಲ್ಲದೆಯೂ, ನೋಟ್ ಮಾಡಿಟ್ಕೊಳ್ಳಿ, ಕೆಲಸ ಮಾಡುತ್ತದೆ. ಈ ಮೂಲಕ ಏರ್ಟೆಲ್ ಮತ್ತು ಜಿಯೋಗೆ ತೀವ್ರ ಪೈಪೋಟಿ ನೀಡಲು BSNL mega plan ಮಾಡಿದೆ. 5G ಸೇವೆ ಗುರಿ. ಮುಂದಿನ ವರ್ಷದ ಮೊದಲಾರ್ಧದಲ್ಲಿ ದೇಶದಾದ್ಯಂತ 5G network ಪ್ರಾರಂಭಿಸುವ ಗುರಿಯನ್ನು BSNL ಇಟ್ಟುಕೊಂಡಿದೆ. ಕೇಂದ್ರ ಸಚಿವ ಜ್ಯೋತಿರಾದಿತ್ಯ ಸಿಂಧಿಯಾ ಆತ್ಮನಿರ್ಭರ್ ಭಾರತ್ ಅಭಿಯಾನದ ಅಡಿಯಲ್ಲಿ BSNL 15,000ಕ್ಕೂ ಹೆಚ್ಚು 4G ಸೈಟ್ಗಳನ್ನು ರಚಿಸಿದೆ ಎಂದಿದ್ದಾರೆ. ಈ ಸೈಟ್ಗಳನ್ನು ಶೀಘ್ರದಲ್ಲೇ 5Gಗೆ ಪರಿವರ್ತಿಸಲು ಕಂಪನಿ ಸಿದ್ಧವಿದೆ. ನೋಡ್ರಿ, ಈ ಮಾಹಿತಿಯನ್ನ ನೋಡ್ಕೊಂಡು ನಾವು ಕೆಲವು ವಿಚಾರನ ಚರ್ಚೆ ಮಾಡಬಹುದು. ಬನ್ನಿ, ಮೊದಲನೇ ಪಾಯಿಂಟ್ ನಾನು ಹೇಳಿದ್ದೀನಿ, BSNL live TV application ನ ಬಿಡುಗಡೆ ಮಾಡಿದೆ ಅಂತ. ಈ point BSNL live TV application ನ ಬಿಡುಗಡೆ ಮಾಡಿದೆ ಅಂತ ಹೇಳಿದ್ರೆ, ಈಗ ಏನೋ ಜಿಯೋದವರು ಜಿಯೋ ಟಿವಿ ಅಂತ, ಏರ್ಟೆಲ್ ನವರು ಏರ್ಟೆಲ್ ಎಕ್ಸ್ಟ್ರೀಮ್ ಅಂತ ಒಂದು ಸೆಟ್ ಟಾಪ್ ಬಾಕ್ಸ್ ಗಳನ್ನ ಬಿಟ್ಟು ಅದರಲ್ಲಿ ಒಂದು ಟಿವಿಗಳನ್ನ ನೋಡುವ ಹಾಗೆ ಮಾಡಿದ್ದಾರೆ. ಅಲ್ಲಿ ಒಂದಷ್ಟು OTT platform ಮೂಲಕ ಒಂದಷ್ಟು ಚಾನೆಲ್ಗಳನ್ನ ನಾವು ನೋಡ್ಬೋದು. ಅದೇ ರೀತಿಯಾಗಿ BSNL ಒಂದು OTT platform ನಲ್ಲಿ ಒಂದು ಅಪ್ಲಿಕೇಶನ್ ನ ಲಾಂಚ್ ಮಾಡಿದೆ. ಅದೇ BSNL live TV ಅಂತಕ್ಕಂಥದ್ದು. ನೀವು ಬೇಕಾದ್ರೆ ಅದನ್ನ ಹೋಗಿ ಚೆಕ್ ಮಾಡ್ಕೋಬಹುದು. ಆದ್ರೆ ಮೊಬೈಲ್ ಅಲ್ಲಿ ಅದು ಬರ್ತಾ ಇಲ್ಲ. ನೀವು ಅದನ್ನ ಟಿವಿ ಅಂದ್ರೆ ಆಂಡ್ರಾಯ್ಡ್ ಟಿವಿಗಳು ಯಾವಿದಾವೋ ಆ ಆಂಡ್ರಾಯ್ಡ್ ಟಿವಿಗಳಲ್ಲಿ ನೀವು BSNL live TV ಅಂತ ಸರ್ಚ್ ಮಾಡಿ ಅದನ್ನ ನೋಡ್ಬೋದು. ಈಗ ಸದ್ಯಕ್ಕೆ ಫ್ರೀ ಆಗಿ ಅದನ್ನ ಮಾಡ್ಕೊಟ್ಟಿದ್ದಾರೆ ಅಂತಕ್ಕಂಥದ್ದು. ನೆಕ್ಸ್ಟ್ ಅದಕ್ಕೆ ಚಾರ್ಜ್ ಮಾಡ್ತಾರೆ, ಅದನ್ನು ಕೂಡ ಚಾರ್ಜ್ ಏನೇನಿರುತ್ತೆ ಅಂತಕ್ಕಂಥದ್ದನ್ನು ಕೂಡ ಅವ್ರು ಕೊಟ್ಟಿದ್ದಾರೆ. ಬೇಸಿಕ್ ಪ್ಲಾನ್ ಅನ್ನ ಒಂದು 130 ರೂಪಾಯಿನಲ್ಲಿ ಕೊಡ್ತಾರೆ ಅಂತಕ್ಕಂಥದ್ದನ್ನ ಹೇಳ್ಕೊಂಡಿದೆ. ಹಾಗಾದ್ರೆ ಇದನ್ನ ಯಾವ ಕಂಪನಿ ಅಂತಕ್ಕಂಥದ್ದು ಈಗ ಒಂದು ಲಾಂಚ್ ಮಾಡಿ ಎಲ್ರಿಗೂ ಕೊಡ್ತಾ ಇದೆ ಅಂದ್ರೆ ವಿ ಕನೆಕ್ಟ್ ಅನ್ನೋ ಕಂಪನಿ ಕೊಟ್ಟಿದೆ ಅಂತಕ್ಕಂಥನ್ನ ಹೇಳ್ಕೊಡ್ತಾ ಇದ್ದಾರೆ. ಅಂದ್ರೆ BSNL under ಅಲ್ಲೇ ವಿ ಕನೆಕ್ಟ್ ಅಂತಕ್ಕಂಥ ಕಂಪನಿ ಇದನ್ನ ಲಾಂಚ್ ಮಾಡಿ ಕೊಟ್ಟಿದೆ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಇನ್ನು ಇದು ಹೇಗೆ ಹೇಗೆ ನಮಗೆ ಸಿಗುತ್ತೆ ಅನ್ನೋದನ್ನ ನೋಡೋದಾದ್ರೆ ಅವರೇ ಹೇಳ್ತಾ ಇದ್ದಾರೆ, ಲೈವ್ ಟಿವಿ ಅಪ್ಲಿಕೇಶನ್ಸ್ ನಲ್ಲಿ ಇದನ್ನ ಪಡ್ಕೋಬಹುದು ಅಂತ. ಅಂದ್ರೆ ಆಂಡ್ರಾಯ್ಡ್ ಟಿವಿನಲ್ಲಿ ಏನು ಅಪ್ಲಿಕೇಶನ್ಸ್ ಗಳು ಡೌನ್ಲೋಡ್ ಆಗ್ತಾವೋ ಹಾಗೆ ನೀವು ಅಲ್ಲಿ ಗೂಗಲ್ ಪ್ಲೇ ಸ್ಟೋರ್ ನಲ್ಲಿ ಈ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ್ರೆ BSNL live TV ಅಂತಕ್ಕಂಥದ್ದು ಬರುತ್ತೆ, ಅದರಲ್ಲಿ ಅವೈಲಬಿಲಿಟಿ ಇದೆ. ನೆಕ್ಸ್ಟ್ ಯಾರು BSNL cable ನ ತೆಗೆದುಕೊಂಡಿದ್ದಾರೋ ಕೇಬಲ್ ಟಿವಿನಲ್ಲಿ ಇದು ಬರುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಯಾರು ಲ್ಯಾಂಡ್ ಲೈನ್ ದೂರವಾಣಿಯನ್ನ ತೆಗೆದುಕೊಂಡಿದ್ದಾರೋ ಆ ಲ್ಯಾಂಡ್ ಲೈನ್ ದೂರವಾಣಿ ಇರೋರು ಕೂಡ ಈ ಒಂದು ಸಂಪರ್ಕವನ್ನ ಪಡ್ಕೊಂಡು ಈ ಒಂದು ಲೈವ್ ಟಿವಿಯನ್ನ ನೋಡ್ಬೋದು ಅಂತಕ್ಕಂಥದ್ದು. ಹೀಗೆ ಮೂರು ವಿಧಾನದಲ್ಲಿ ಇವರು ಒಂದು BSNL live ಟಿವಿಯನ್ನ ಲಾಂಚ್ ಮಾಡಿ ಪಬ್ಲಿಕ್ಗೆ ಕೊಟ್ಟಿದ್ದಾರೆ. ಮಾಹಿತಿ ಪ್ರಕಾರ ಮಧ್ಯಪ್ರದೇಶದಲ್ಲಿ ಇದು ಆಲ್ರೆಡಿ ಲಾಂಚ್ ಆಗಿ ಫ್ರೀ ಆಗಿ ಒಂದಷ್ಟು ಟ್ರಯಲ್ ನ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಸುದ್ದಿಯಲ್ಲಿದೆ. ಮತ್ತೆ ಮತ್ತೊಂದು ಬಹಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಈಗ ಜಿಯೋದವರು ಸೆಟಪ್ ಬಾಕ್ಸ್ ಕೊಡ್ತಾರೆ, ಏರ್ಟೆಲ್ ನವರು ಸೆಟಪ್ ಬಾಕ್ಸ್ ಕೊಡ್ತಾರೆ, ಆದ್ರೆ BSNL ಅವರು ಸೆಟಪ್ ಬಾಕ್ಸ್ ಇಲ್ದೇನೆ ಈ ಒಂದು ಜಿಯೋ ಲೈವ್ ಟಿವಿಯನ್ನ ನೋಡ್ಬೋದಂತೆ. ಬಹಳ ಭಿನ್ನ ಅಲ್ಲ? ಅಂದ್ರೆ ಜಿಯೋಗೆ, ಏರ್ಟೆಲ್ಗೆ ಇನ್ನಿತರ ಒಂದು ಎಂಟರ್ಟೈನ್ಮೆಂಟ್ ಏನು ಈಗ ಆಲ್ರೆಡಿ ಕಂಪ್ನಿಗಳಿದಾವೋ ಅವುಗಳಿಗೆ ಸೆಡ್ಡು ಹೊಡೆಯುವಂತೆ ಇದನ್ನ ಕೊಡ್ತಾ ಇದ್ದಾರೆ. ಸೆಟಪ್ ಬಾಕ್ಸ್ ಇಲ್ದೇನೆ ಟಿವಿಯನ್ನ ನೋಡ್ಬೋದಂತೆ, ಆ ರೀತಿಯಲ್ಲಿ ಮಾಡ್ಕೊಡೋದಕ್ಕೆ ಹೊರಟಿದಾರಂತೆ ಅಂತಕ್ಕಂಥದ್ದು. ಇನ್ನು ಆಲ್ರೆಡಿ 5G ಬಗ್ಗೆ ಸುದ್ದಿ ಹಲವಾರು ಸಾರಿ ನಾನು ಮಾಡಿದ್ದೀನಿ. ಆಲ್ರೆಡಿ ಈಗ ಅವ್ರು ಹೇಳ್ತಾರೆ 15,000 4G site ಗಳನ್ನ ಆಲ್ರೆಡಿ ರೆಡಿ ಮಾಡಿದೀವಿ. ಈ ಆಲ್ರೆಡಿ ರೆಡಿ ಇರ್ತಕ್ಕಂಥ 4G site ಗಳನ್ನ ಮುಂದಿನ ವರ್ಷದಲ್ಲಿ 5G ಆಗಿ ನಾವು ಕನ್ವರ್ಟ್ ಮಾಡ್ಬಿಡ್ತೀವಿ. ಆಗ ಪ್ರತಿಯೊಬ್ಬರಿಗೂ ಕೂಡ 5G network ಸಿಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಕೊಂಡಿದೆ. ಪ್ರೀತಿಯ ವೀಕ್ಷಕರೇ, ಗೊತ್ತಾಯ್ತಲ್ಲ BSNL ಹೇಗೆ ದಾಪುಗಾಲ್ನಲ್ಲಿ ಮುಂದೆ ಬರ್ತಾ ಇದೆ ಅಂತ. BSNL ಇಷ್ಟಪಡೋರ್ಗೆ ಒಂದು ಕ್ರಾಂತಿಯನ್ನ ಮಾಡ್ಕೊಡುತ್ತೆ ಅನ್ನೋ ಸೂಚನೆಗಳನ್ನ BSNL ಕೊಡ್ತಾ ಇದೆ. ಟಾಟಾ ಮತ್ತು BSNL ಸೇರ್ಕೊಂಡ್ಮೇಲೆ ಹಲವಾರು ಕಂಪನಿಗಳು ಇದ್ರ ಜೊತೆಗೂಡಿವೆ. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದೆ, ಹಲವು ಲೋಕಲ್ ಕಂಪನಿಗಳೆಲ್ಲ ಸೇರ್ಕೊಂಡು, ಅಂದ್ರೆ ದೇಶೀಯ ಕಂಪನಿಗಳೆಲ್ಲ ಸೇರ್ಕೊಂಡು ಈ ಒಂದು ನೆಟ್ವರ್ಕ್ ಅನ್ನ ಸ್ಟ್ರಾಂಗ್ ಮಾಡಿ ಪ್ರತಿಯೊಬ್ಬರಿಗೂ ಒದಗಿಸ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿವೆ ಅಂತ. ಹಾಗೆ ಇದು ನಡೀತಾ ಇದೆ. ಪ್ರೀತಿಯ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡೋ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡ್ದೇನೆ ಹೊರ ಹೋಗ್ಬೇಡಿ ಅಂತ ಕೇಳ್ಕೊಳ್ತಾ, ಜೊತೆಗೆ ಇದು ದೇಶದಾದ್ಯಂತ ಬೇಕಾಗುತ್ತೆ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ಇನ್ನೂ ಸಬ್ಸ್ಕ್ರೈಬ್ ಆಗದೇನೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಮುಂದಿನ ಅಪ್ಡೇಟ್ಗಳಿಗಾಗಿ ಕಾಯ್ತಾ ಇರಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.